ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸಾಲಭಾದೆ ಋಣಮುಕ್ತಿಗಾಗಿ ಸರ್ಪ ಗಾಯತ್ರಿ ಮಂತ್ರವನ್ನು ತಿಳಿಸ್ತಾ ಇದ್ದೀನಿ. ಎಲ್ರಿಗೂ ತುಂಬ ಜನಕ್ಕೆ ಸಾಲ ಇರುತ್ತೆ ಅಥವಾ ಯಾವುದೋ ಋಣವನ್ನು ಇಟ್ಕೊಂಡ್ಬಿಟ್ಟಿರ್ತಾರೆ. ಆದರೆ ಸಾಲ ತೀರಿಸ್ಬೇಕು, ಈ ಋಣದಿಂದ ಮುಕ್ತರಾಗಬೇಕು ಅನ್ನೋ ಆಸೆ ಇರುತ್ತೆ. ಆದರೆ ಆಗ್ತಾನೇ ಇರೋದಿಲ್ಲ. ಎಷ್ಟೇ ಕಷ್ಟಪಟ್ಟರೂ ನಾವು ತಗೊಂಡಿರುವಂಥ ಸಾಲವನ್ನು ಹಿಂತಿರುಗಿಸೋದಕ್ಕಾಗ್ತಿರೋದಿಲ್ಲ. ಅಂಥವರು ಈ ಸರ್ಪ ಗಾಯತ್ರಿ ಮಂತ್ರವನ್ನು ಪ್ರತಿನಿತ್ಯ ನಿಮಗೆ ಎಷ್ಟು ಬಾರಿ ಸಾಧ್ಯನೋ ಅಷ್ಟು ಬಾರಿ, ಜಾಸ್ತಿ ಅಂದರೆ ನೀವು ನೂರ ಎಂಟು ಬಾರಿ ಕೂಡ ಪಠನೆ ಮಾಡಬಹುದು. ಇದರಿಂದ ನಿಮ್ಮ ಸಾಲ ಋಣಬಾಧೆ ಮುಕ್ತಿಯಾಗತ್ತೆ ಸ್ನೇಹಿತರೆ. ಈ ಮಂತ್ರ ಈ ರೀತಿ ಇದೆ. ಓಂ ಭುಜಂಗಾಯ ವಿದ್ಮಹೇ ಚಕ್ಷುಶ್ರವಣಾಯ ಧೀಮಹಿ ತನ್ನೋ ಸರ್ಪಃ ಪ್ರಚೋದಯಾತ್. ಓಂ ಭುಜಂಗಾಯ ವಿದ್ಮಹೇ ಚಕ್ಷುಶ್ರವಣಾಯ ಧೀಮಹಿ ತನ್ನೋ ಸರ್ಪಃ ಪ್ರಚೋದಯಾತ್. ಓಂ ಭುಜಂಗಾಯ ಧೀಮಹೇ ಚಕ್ಷುಶ್ರವಣಾಯ ಧೀಮಹಿ ತನ್ನೋ ಸರ್ಪಃ ಪ್ರಚೋದಯಾತ್. ಈ ಮಂತ್ರವನ್ನು ನಿಮ್ಗೆ ಎಷ್ಟು ಬಾರಿ ಸಾಧ್ಯನೋ, ಇಪ್ಪತ್ತೊಂದು ಬಾರಿ, ನಲವತ್ತೊಂದು ಬಾರಿ, ನೂರ ಎಂಟು ಬಾರಿ ಈ ರೀತಿ ಪಠನೆ ಮಾಡಿ, ಶ್ರದ್ಧೆಯಿಂದ ಪಠನೆ ಮಾಡಿ. ನಿಮಗೆ ಏಕಾಗ್ರತೆ ಬರುತ್ತೆ. ನೀವು ಮಾಡುವಂಥ ಕೆಲಸದಲ್ಲಿ ಏಕಾಗ್ರತೆ ಬರುತ್ತೆ. ಯಾವ ಕೆಲಸವನ್ನು ಮಾಡಬೇಕು ಅನ್ನೋ ಸರಿಯಾದ ಆಲೋಚನೆ ಕೂಡ ಬರುತ್ತೆ. ಪ್ರತಿನಿತ್ಯ ಪಠನೆ ಮಾಡಿ. ಬೆಳಗ್ಗೆ ಸಂಜೆ ಯಾವಾಗ ಸಮಯ ಸಿಕ್ಕತ್ತೆ ನಿಮಗೆ ಆವಾಗ ಶ್ರದ್ಧೆಯಿಂದ ಕೂತ್ಕೊಂಡು ನೀವು ಈ ಮಂತ್ರವನ್ನು ಪಠನೆ ಮಾಡಿ. ಆಗಲೇ ನಾನು ಸುಮಾರು ಗಾಯತ್ರಿ ಮಂತ್ರಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಇದೆ, ನೋಡಿ, ಖಂಡಿತ ನಿಮಗೂ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಸ್ನೇಹಿತರೆ. ಮತ್ತೆ ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಭೇಟಿ ಆಗ್ತೀನಿ. Thank you.